ಮುಡಾ ಹಗರಣದಲ್ಲಿ ನಾನು ತಪ್ಪು ಮಾಡಿಲ್ಲ ಅಂತಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನವರು. ಕಾಗೆ ಇದ್ದಂಗೆ, ಕಾಗೆಯ ಬಣ್ಣದಲ್ಲಿ ಬಿಳಿ ಚುಕ್ಕೆ ಹುಡುಕಲು ಆಗುತ್ತಾ ಅಂತ ಕೈ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಿಜಯನಗರದ ಹೊಸಪೇಟೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ ಛಲವಾದಿ ನಾರಾಯಣಸ್ವಾಮಿ, ಮುಡಾ ಹಗರಣದಲ್ಲಿ ನಾನು ತಪ್ಪು ಮಾಡಿಲ್ಲ ಅಂತಾರೆ, ನಾನೇನು ಮಾಡೇ ಇಲ್ಲ ಅಂತ ಹೇಳ್ತಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನವರು ಕಾಗೆ ಇದ್ದಂಗೆ, ಕಾಗೆಯ ಬಣ್ಣದಲ್ಲಿ ಬಿಳಿ ಚುಕ್ಕೆಯನ್ನ ಹುಡುಕೋದಕ್ಕೆ ಆಗೋದಿಲ್ಲ ಅಂತ ಕಿಡಿಕಾರಿದ ಛಲವಾದಿ ನಾರಾಯಣಸ್ವಾಮಿ.
ಆಮೇಲೆ ಹೇಳ್ತಾರೆ ಅವರೇ ನಮಗೆ, ನನ್ನಲ್ಲಿ ಕಪ್ಪು ಚುಕ್ಕೇನೇ ಇಲ್ಲ, ಎಲ್ಲಿದೆ ತೋರಿಸಿ ತೋರಿಸಿ. ಕಾಗೆಯಲ್ಲಿ ಯಾರಾದರೂ ಕಪ್ಪು ಚುಕ್ಕೆ ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ? ಕಾಗೆನೇ ಕಪ್ಪು ಸ್ವಾಮಿ. ಅದರಿಂದಾಗಿ ಅಂಥವರು ನಮ್ಮ ಪಕ್ಷಕ್ಕೆ ಬೇಕಾಗಿಲ್ಲ. ಕಪ್ಪು ಕಾಗೆಯಲ್ಲಿ ಕಪ್ಪು ಚುಕ್ಕೆ ಹುಡುಕೋರದ್ದು ಎಲ್ರದ್ದು ವೈಫಲ್ಯವೇ. ಕಪ್ಪು ಚುಕ್ಕೆ ಇರಲ್ರಿ ಅದರಲ್ಲಿ, ಯಾಕೆಂದ್ರೆ ಎಲ್ಲವೂ ಕಪ್ಪು, ಪೂರ್ತಿ ಕಪ್ಪೆ. ಏನಾದರೂ ಬಿಳಿದೆ ಎಲ್ಲಾದರೂ ಒಂದಿದ್ರೆ ಹುಡುಕಿ ಅಂತ ಹೇಳ್ಬೇಕು. ಅದರಿಂದ ಎಲ್ಲರ ವೈಫಲ್ಯ ಆಗ್ಬಿಡುತ್ತೆ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಮಂಜುನಾಥ್, ಛಲವಾದಿ ನಾರಾಯಣಸ್ವಾಮಿ ಕೈ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. Overall details.
Madhumala, MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ನಾನೇನೋ ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಛಲವಾದಿ ನಾರಾಯಣಸ್ವಾಮಿ ಅವರು ಇಂದಿನ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾ ಹೋಗ್ತಾರೆ. ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ಅನ್ನ ಮತ್ತು ಸಿಎಂ ಸಿದ್ದರಾಮಯ್ಯನವರನ್ನು ಮತ್ತು ಕಾಂಗ್ರೆಸ್ ಅನ್ನ ಕಪ್ಪು ಕಾಗೆಗೆ ಛಲವಾದಿ ನಾರಾಯಣಸ್ವಾಮಿ ಅವರು ಹೋಲಿಸ್ತಾರೆ. ಮುಡಾ ಹಗರಣದಲ್ಲಿ ನಾನು ಪಾತ್ರವಿಲ್ಲ ಅಂತ ಹೇಳ್ಬಿಟ್ಟು ಸಿಎಂ ಹೇಳ್ತಾ ಇದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ನಮ್ಮ ಸರ್ಕಾರ ಕಪ್ಪು ಚುಕ್ಕೆನೇ ಇಲ್ದಂಗೆ ಕೆಲಸ ಮಾಡ್ತಿದೆ ಅಂತಿದ್ದಾರೆ. ಆದ್ರೆ ಕಾಗೆಯಲ್ಲಿ ಏನಾದ್ರೂ ಕಪ್ಪು ಚುಕ್ಕೆ ತೋರ್ಸಕ್ ಆಗತ್ತಾ ಅನ್ನುವಂಥದ್ದು ಕೂಡ ಪರೋಕ್ಷವಾಗಿ ಮಾತಿನ ಚಾಟಿಯನ್ನ ಬೀಸಿರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯ ಸರ್ಕಾರನೇ ಕಪ್ಪು ಕಾಗೆ ಇದ್ದಂಗೆ ಅದರಲ್ಲಿ ಕಪ್ಪು ಹುಡುಕೋಕೆ ಆಗತ್ತಾ ಅನ್ನುವಂಥದ್ದು ಕೂಡ ಹೇಳ್ತಾರೆ. ಈ ಮೂಲಕ ಸಿಎಂ ಸಿದ್ದು ಕಾಂಗ್ರೆಸ್ ಅನ್ನ ಕಾಗೆಗೆ ನೇರವಾಗಿ ಹೋಲಿಕೆಯನ್ನ ಮಾಡಿದ್ದಾರೆ ನಾರಾಯಣಸ್ವಾಮಿ ಅವರು. ಕೇಂದ್ರ ಸರ್ಕಾರ ಬಹಳ ದಿನ ಇರೋದಿಲ್ಲ ಅನ್ನುವಂತಹ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರವಾಗಿ ಕಾಂಗ್ರೆಸ್ಗೆ ಕೇಂದ್ರದಲ್ಲಿ ಸರ್ಕಾರ ಮಾಡೋ ತಾಕತ್ ಇದೆಯಾ ಅನ್ನುವಂತ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಎರಡು ಬಾರಿ ವಿಪಕ್ಷ ವಿಪಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ಗೆ ನಾಯಕರೇ ಇರಲಿಲ್ಲ ಅಂತ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನ ಕೂಡ ಮಾಡ್ತಾರೆ. ಹಾಗೆ ಅವರು ಸುದ್ದಿಗೋಷ್ಠಿ ಉದ್ದಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯನವರನ್ನ ಮಾತಿನ ಚಾಟಿಯ ಮೂಲಕ ತಿವಿತಾ ಹೋಗ್ತಾರೆ. ಹಾಗಾಗಿ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರವನ್ನ, ಅದರಲ್ಲಿ ಎಸ್ಪೆಷಲಿ ನಮ್ಮ ಸರ್ಕಾರ ಇದ್ದಾಗೆ ಇದ್ದಂತ ಯೋಜನೆಗಳು ಈಗಿನ ಸರ್ಕಾರದಲ್ಲಿ ಇಲ್ಲ, ಇದು ಗ್ಯಾರಂಟಿ ಸರ್ಕಾರ ಅಂತ ಹೇಳ್ತಾ ಹೋಗುತ್ತೆ. ಆದ್ರೆ ಸರ್ಕಾರವನ್ನ ಅಧಪತನದ ಹಾದಿಗೆ ತಳ್ಳುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ, ಅಂದ್ರೆ ಈಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಸುದ್ದಿಗೋಷ್ಠಿ ಉದ್ದಕ್ಕೂ ಕೂಡ ಸರ್ಕಾರವನ್ನ ಟೀಕೆ ಮಾಡ್ತಾ ಹೋಗ್ತಾರೆ ಅನ್ನುವಂಥದ್ದು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಮಧುಮಾಲ.
Yes, thank you Manjunath Hiremath ನಿಮ್ಮೆಲ್ಲ ಮಾಹಿತಿಗಾಗಿ.
ಕಪ್ಪು ಚುಕ್ಕೆ ಇರಲ್ರಿ ಅದರಲ್ಲಿ. ಯಾಕೆಂದ್ರೆ ಎಲ್ಲವೂ ಕಪ್ಪು, ಪೂರ್ತಿ ಕಪ್ಪೆ. ಏನಾದರೂ ಬಿಳಿದೆ ಎಲ್ಲಾದರೂ ಒಂದಿದ್ರೆ ಹುಡುಕಿ ಅಂತ ಹೇಳ್ಬೇಕು. ಅದರಿಂದ ಎಲ್ಲರ ವೈಫಲ್ಯ ಆಗ್ಬಿಡುತ್ತದೆ ಅದು ಭ್ರಷ್ಟಾಚಾರದಲ್ಲಿ ಮುಳುಗಿ. ಆಮೇಲೆ ಹೇಳ್ತಾರೆ ಅವರೇ ನಮಗೆ, ನನ್ನಲ್ಲಿ ಕಪ್ಪು ಚುಕ್ಕೇನೇ ಇಲ್ಲ, ಎಲ್ಲಿದೆ ತೋರಿಸಿ ತೋರಿಸಿ. ಕಾಗೆಯಲ್ಲಿ ಯಾರಾದರೂ ಕಪ್ಪು ಚುಕ್ಕೆ ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ? ಕಾಗೆನೇ ಕಪ್ಪು ಸ್ವಾಮಿ. ಅದರಿಂದಾಗಿ ಅಂಥವರು ನಮ್ಮ ಪಕ್ಷಕ್ಕೆ ಬೇಕಾಗಿಲ್ಲ. ಕಪ್ಪು ಕಾಗೆಯಲ್ಲಿ ಕಪ್ಪು ಚುಕ್ಕೆ ಹುಡುಕೋರದ್ದು ಎಲ್ಲರದ್ದು ವೈಫಲ್ಯವೇ. ಕಪ್ಪು ಚುಕ್ಕೆ ಇರಲ್ರಿ ಅದರಲ್ಲಿ. ಯಾಕೆಂದ್ರೆ ಎಲ್ಲವೂ ಕಪ್ಪು, ಪೂರ್ತಿ ಕಪ್ಪೆ. ಏನಾದರೂ ಬಿಳಿದೆ ಎಲ್ಲಾದರೂ ಒಂದಿದ್ರೆ ಹುಡುಕಿ ಅಂತ ಹೇಳ್ಬೇಕು. ಅದರಿಂದ ಎಲ್ಲರ ವೈಫಲ್ಯ ಆಗ್ಬಿಡುತ್ತದೆ ಅದು ಭ್ರಷ್ಟಾಚಾರದಲ್ಲಿ ಮುಳುಗಿ. ಆಮೇಲೆ ಹೇಳ್ತಾರೆ ಅವರೇ ನಮಗೆ, ನನ್ನಲ್ಲಿ ಕಪ್ಪು ಚುಕ್ಕೇನೇ ಇಲ್ಲ. ಎಲ್ಲಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.